Hi hello friends, Vikas cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದಿವಸ ಕನ್ನಡದ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಎಲ್ಲ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಈಗಾಗಲೇ ಒಂದರಿಂದ ನೂರ ಮೂವತ್ತಾರು ಚಿತ್ರಗಳ ತನಕ ಒಂದು ಲಿಂಕನ್ನು ವಿಡಿಯೋ ಮಾಡಿರುವೆ. ಈಗ ನೂರ ಮೂವತ್ತೇಳರಿಂದ ಇನ್ನೂರ ಐದರ ತನಕ ನೋಡೋಣ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ನ್ಯಾಯವೇ ದೇವರು ನೂರ ಮೂವತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ನೂರ ಮೂವತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ಜನ್ಮರಹಸ್ಯ ನೂರ ಮೂವತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ಸಿಪಾಯಿ ರಾಮು ನೂರ ನಲವತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ಬಂಗಾರದ ಮನುಷ್ಯ ನೂರ ನಲವತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ಹೃದಯ ಸಂಗಮ ನೂರ ನಲವತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ಕ್ರಾಂತಿವೀರ ನೂರ ನಲವತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ಬಲೆ ಹುಚ್ಚ ನೂರ ನಲವತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ನಂದಗೋಕುಲ ನೂರ ನಲವತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡ ಜಗಮೆಚ್ಚಿದ ಮಗ ನೂರ ನಲವತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡ ದೇವರು ಕೊಟ್ಟ ತಂಗಿ ನೂರ ನಲವತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡ ಬಿಡುಗಡೆ ನೂರ ನಲವತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡ ಸ್ವಯಂವರ ನೂರ ನಲವತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ತೆರೆಕಂಡ ಗಂಧದ ಗುಡಿ ನೂರ ಐವತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ದೂರದ ಬೆಟ್ಟ ನೂರ ಐವತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಮೂರುವರೆ ವಜ್ರಗಳು ನೂರ ಐವತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಬಂಗಾರದ ಪಂಜರ ನೂರ ಐವತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಎರ ಎರಡು ಕನಸು ನೂರ ಐವತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಸಂಪತ್ತಿಗೆ ಸವಾಲು ನೂರ ಐವತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಭಕ್ತ ಕುಂಬಾರ ನೂರ ಐವತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕರಲ್ಲಿ ತೆರೆಕಂಡ ಶ್ರೀ ಶ್ರೀನಿವಾಸ ಕಲ್ಯಾಣ ನೂರ ಐವತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ದಾರಿ ತಪ್ಪಿದ ಮಗ ನೂರ ಐವತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ಮಯೂರ ನೂರ ಐವತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ತ್ರಿಮೂರ್ತಿ ನೂರ ಅರವತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ಪ್ರೇಮದ ಕಾಣಿಕೆ ನೂರ ಅರವತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ಬಹದ್ದೂರ್ ಗಂಡು ನೂರ ಅರವತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ರಾಜ ನನ್ನ ರಾಜ ನೂರ ಅರವತ್ತ್ಮೂರನೇ ಚಿತ್ರ.
ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಎಪ್ಪತ್ತಾರರಲ್ಲಿ ತೆರೆಕಂಡ ನಾ ನಿನ್ನ ಮರೆಯಲಾರೆ ನೂರ ಅರವತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ತೆರೆಕಂಡ ಬರವರ ಬಂಧು ನೂರ ಐವತ್ತು ಅರವತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ತೆರೆಕಂಡ ಬಬ್ರುವಾಹನ ನೂರ ಅರವತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ತೆರೆಕಂಡ ಭಾಗ್ಯವಂತರು ನೂರ ಅರವತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ತೆರೆಕಂಡ ಗಿರಿಕನ್ಯೆ ನೂರ ಅರವತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ತೆರೆಕಂಡ ಸನಾದಿ ಅಪ್ಪಣ್ಣ ನೂರ ಅರವತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ತೆರೆಕಂಡ ಒಲವು ಗೆಲುವು ನೂರ ಎಪ್ಪತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಶಂಕರಗುರು ನೂರ ಎಪ್ಪತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಆಪರೇಷನ್ ಡೈಮಂಡ್ ರಾಕೆಟ್ ನೂರ ಎಪ್ಪತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ತಾಯಿಗೆ ತಕ್ಕ ಮಗ ನೂರ ಎಪ್ಪತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಹುಲಿ ಹಾಲಿನ ಮೇವು ನೂರ ಎಪ್ಪತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡ ನಾನೊಬ್ಬ ಕಳ್ಳ ನೂರ ಎಪ್ಪತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ತೆರೆಕಂಡ ರವಿಚಂದ್ರ ನೂರ ಎಪ್ಪತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ತೆರೆಕಂಡ ವಸಂತಗೀತ ನೂರ ಎಪ್ಪತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಹಾವಿನ ಎಡೆ ನೂರ ಎಪ್ಪತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ ಎಂಬತ್ತೊಂದರಲ್ಲಿ ತೆರೆಕಂಡ ಭಾಗ್ಯವಂತ ನೂರ ಎಪ್ಪತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಕೆರಳಿದ ಸಿಂಹ ನೂರ ಎಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ತೆರೆಕಂಡ ಹೊಸಬೆಳಕು ನೂರ ಎಂಬತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ತೆರೆಕಂಡ ಹಾಲು ಜೇನು ನೂರ ಎಂಬತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ತೆರೆಕಂಡ ಚಲಿಸುವ ಮೋಡಗಳು ನೂರ ಎಂಬತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡ ಕವಿರತ್ನ ಕಾಳಿದಾಸ ನೂರ ಎಂಬತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡ ಕಾಮನಬಿಲ್ಲು ನೂರ ಎಂಬತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡ ಭಕ್ತ ಪ್ರಹ್ಲಾದ ನೂರ ಎಂಬತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡ ಎರಡು ನಕ್ಷತ್ರಗಳು ನೂರ ಎಂಬತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡ ಸಮಯದ ಗೊಂಬೆ ನೂರ ಎಂಬತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡ ಶ್ರಾವಣ ಬಂತು ನೂರ ಎಂಬತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡ ಯಾರಿವನು ನೂರ ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡ ಅಪೂರ್ವ ಸಂಗಮ ನೂರ ತೊಂಬತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ತೆರೆಕಂಡ ಅದೇ ಕಣ್ಣು ನೂರ ತೊಂಬತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ತೆರೆಕಂಡ ಜ್ವಾಲಾಮುಖಿ ನೂರ ತೊಂಬತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ತೆರೆಕಂಡ ಧ್ರುವತಾರೆ ನೂರ ತೊಂಬತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ತೆರೆಕಂಡ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನೂರ ತೊಂಬತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ತೆರೆಕಂಡ ಅನುರಾಗ ಅರಳಿತು ನೂರ ತೊಂಬತ್ತಾರನೇ ಚಿತ್ರ.
ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ತೆರೆಕಂಡ ಗುರಿ ನೂರ ತೊಂಬತ್ತೇಳನೇ ಚಿತ್ರ, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ತೆರೆಕಂಡ ಒಂದು ಮುತ್ತಿನ ಕತೆ ನೂರ ತೊಂಬತ್ತೆಂಟನೇ ಚಿತ್ರ, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ತೆರೆಕಂಡ ಶಿವಮೆಚ್ಚಿದ ಕಣ್ಣಪ್ಪ ನೂರ ತೊಂಬತ್ತೊಂಬತ್ತನೇ ಚಿತ್ರ, ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ತೆರೆಕಂಡ ದೇವತಾ ಮನುಷ್ಯ ಇನ್ನೂರನೇ ಚಿತ್ರ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡ ಪರಶುರಾಮ ಇನ್ನೂರ ಒಂದನೇ ಚಿತ್ರ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತೆರೆಕಂಡ ಜೀವನ ಚೈತ್ರ ಇನ್ನೂರ ಎರಡನೇ ಚಿತ್ರ, ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ತೆರೆಕಂಡ ಆಕಸ್ಮಿಕ ಎರಡುನೂರ ಮೂರನೇ ಚಿತ್ರ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡ ಒಡ ಹುಟ್ಟಿದವರು ಇನ್ನೂರ ನಾಲ್ಕನೇ ಚಿತ್ರ, ಎರಡು ಸಾವಿರದ ಇಸ್ವಿಯಲ್ಲಿ ತೆರೆಕಂಡ ಶಬ್ದವೇದಿ ಇದು ಇನ್ನೂರ ಐದನೇ ಚಿತ್ರ. ಇವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಒಂದರಿಂದ ಇನ್ನೂರ ಐದು ಚಿತ್ರಗಳ ಲಿಸ್ಟ್ಗಳು. ನಿಮಗೆ ಇವೆಲ್ಲ ಚಿತ್ರಗಳಲ್ಲಿ ಯಾವ ಚಿತ್ರ ನಿಮಗೆ ಇಷ್ಟ ಎಂಬುದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಮತ್ತು ನೀವು ಯಾವ ನಟರ ಅಭಿಮಾನಿಯಾಗಿದ್ದೀರಿ ಎಂದು ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.